ಬಾಲ್ಯದಿಂದ ಇಂದಿನವರೆಗೂ ನಾವು ಮೊದಲು ಕಲಿಯುವಂಥದ್ದು ದೈವಭಕ್ತಿ. ದೇವರು ಯಾರು, ಎಲ್ಲಿದ್ದಾರೆ, ನಮ್ಮನ್ನು ಎಷ್ಟು ಪ್ರೀತಿ ಮಾಡುತ್ತಾರೆ ಎಂದು. ನಮ್ಮ ಧರ್ಮೋಪದೇಶ ತರಗತಿಗಳು ಆರಂಭವಾಗುವುದು ಕುಟುಂಬದಿಂದ. ಕುಟುಂಬದಲ್ಲಿ ಎಲ್ಲರೂ ಒಟ್ಟು ಸೇರಿ ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲಿ ದೈವಭಕ್ತಿ ಮೂಡುತ್ತದೆ. ದೈವಭಕ್ತಿ ನಮ್ಮ ಹಾಗೂ ದೇವರ ಮಧ್ಯೆ ಇರುವ ಸಂಬಂಧ. ಇದನ್ನು ಗಟ್ಟಿ ಮಾಡಲು ಇರುವ ಏಕೈಕ ಮಾರ್ಗವೇ ಪ್ರಾರ್ಥನೆ. ದೈವಭಕ್ತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ದೈವಿ ಮೌಲ್ಯಗಳನ್ನು ಅಳವಡಿಸುತ್ತಾ ದೇವರೊಂದಿಗೆ ಹಾಗೂ ಧರ್ಮಸಭೆಯೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸುತ್ತಾ ಹೋಗುತ್ತಾನೆ. ಆದರೆ ಇಂದಿನ ಈ ತಾಂತ್ರಿಕ ಯುಗದಲ್ಲಿ ದೇವಭಕ್ತಿಯು ನಶಿಸುತ್ತಾ ಹೋಗುತ್ತದೆ. ದೇವರ ಹಾಗೂ ನಮ್ಮ ಸಂಬಂಧ ದೂರವಾಗುತ್ತಾ ಇದೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ಗಾದೆ ಮಾತೆಯಂತೆ ಪೋಷಕರು ಮಕ್ಕಳಲ್ಲಿ ದೇವಭಕ್ತಿ ಎಂಬ ಬೀಜವನ್ನು ಬಿತ್ತದೆ ಹೋದಲ್ಲಿ ಮಕ್ಕಳು ದಾರಿ ತಪ್ಪುವುದು ಖಂಡಿತ. ಆದ್ದರಿಂದ ಮತ್ತಾಯನ ಶುಭ ಸಂದೇಶದಲ್ಲಿ ನಾವು ಓದುವಂತೆ ದೇವರನ್ನು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ ಹಾಗೂ ಪೂರ್ಣ ಮನಸ್ಸಿನಿಂದ ಪ್ರೀತಿಸಿ, ಗೌರವಿಸಿ ದೇವಭಕ್ತಿಯಲ್ಲಿ ಬೆಳೆಯೋಣ.